ಈ ಹಾಪ್ ಸೊಳೆ ಮಕ್ಕಳು ಎಲ್ಲಿ ಅದಾವನ ಏನ್ ತಾನಪ್ಪ ಇವರು ಬೆಳಿಗ್ಗೆ ಎದ್ಕು ಲಘು ಬರ್ಲಿ ಅಂತ ಹೇಳೇನಿ. ಇಲ್ಲಿ ನೋಡಿದ್ರ ಕಾಯ್ಸಾಕ್ ಕುಂತಾರ. ನಮ್ಮ ಅವ್ವಾರ ನೋಡ್ಲಿಲ್ಲ ಅಂದ್ರ ಕಾಲ್ ಮರ್ತೊಂಡ್ ಹೊಟ್ಯಾಳ ನನಗ. ಲಘುನ ಬರಾಕ್ ನಾ ಯಾಕನ್ನಾಕತ್ತಾರ. ದಾರಿ ಕಾದ್ ಕಾದ್ ನನಗೂ ಭಾಳ ಆತ. ಚಾ ಕುಡಿ ಎಳೆ ಆತಪ್ಪ ಮರ್ಯ, ಚಾನ ಕುಡ್ದಿಲ್ಲ ನಾನು. ಕುಡ್ಯಾಕ ಹೋದೆ ಅಂದ್ರ ನಮ್ಮ ಅವ್ವ ಹಿಡ್ಕೋತಾಳ.
ದೋಸ್ತ, ಮುಂಜೆ ಮುಂಜಾನೆ ಫೋನ್ ಹಚ್ಚಾನವ.
ಹಾ ನನಗೂ ಹಚ್ಚಲ್ಲಿ
ಏನ ಅರ್ಜೆಂಟ್ ಮುಂಜಾನೆ ಕೆಲಸ ಇರ್ಬೋದು, ಒಂದ್ ಎರಡು ತಾಸ ಇರ್ಬೋದು ಬರೇ.
ಐದ್ನೂರು ರೂಪಾಯಿ ಎರಡು ತಾಸಿಗೆ.
ಐದ್ನೂರು ರೂಪಾಯಿ ಇಸ್ಕೊಳ್ಳೋಣ.
ಹಾ ಮತ್ತೆ ಇಟಂಗಿ ಇತ್ತಂದ್ರ ನೀ ತಲಗಿಡಿ, ನೀ ತಲಗಿರ ನಾ ಮ್ಯಾಲಿಂತ ಕ್ಯಾಚ್ ಕೊಡ್ತೀನಿ.
ಹಾಂ, ಖುಷಿಗಿತ್ತಂದ್ರೆ
ಉಸುಕಿತ್ತಂದ್ರೆ ಎತ್ಕೊಂಡು ಹೋಗುಣ.
ಇಲ್ಲ ಮತ್ತೆ. ಏ ಇದಾನ ಇದ ಇಲ್ಲೇ ದಾನ, ಬಾ ಜಲ್ದಿ ಬಾ.
ಹಾ ಇಲ್ಲ ಇಲ್ಲೇ ಕುಂತ ನೋಡ ಬಾಲೆ.
ಹಾಪ್ ಸುಳೆ ಮಕ್ಕರ್ಯ ಯಾವಾಗ್ಲಿ ಬರುದದ ಬರು.
ಯಾ ಯಾ
ಅಷ್ಟು ಅರ್ಜೆಂಟ್ ಐತಿ ಕೆಲಸ ನೋಡಪ್ಪ.
ಹಾ ಐದೈದ್ ನೂರ
ಐದು ಐದ್ನೂರು ರೂಪಾಯಿ ಆಗ್ತೈತೆ.
ಹಾ ಮತ್ತೆ ಹೌದು, ಮತ್ತೆ
ಸಲಿಕಿ ಬುಟ್ಟಿ ಸಲಿಕಿ ಬುಟ್ಟಿ ಎಲ್ಲಿದಾವ
ಅಲ್ಲಿ ಮುಂದೆ. ಹಾ ಸೆಲ್ಕಿ ಬುಟ್ಟಿ ಸೆಲ್ಕಿ ಬುಟ್ಟಿ ಬೇಕ
ಸಲ್ಗಿ ಬಿಟ್. ಹಾ ಮತ್ತೆ ಕೆಲ್ಸಕ್ಲೆ.
ಕೆಲ್ಸಕ್ಕೆ?
ಲೇ. ಅಲ್ಲಿ ಮುಂದೆ ಹೋದ್ಮೇಲೆ ಹೇಳ್ತಾನಂತ ಎಲ್ಲ ಅದಾವ.
ಹಾ ಹಾ
ಏನ ನೀ ಸುಮ್ಮನೆ ಎಲ್ಲಿ ಹಿಂದೆ ಕೈ ಇಟ್ಕೊಂಡು ಬಾ ಅಷ್ಟ ಸಾಕು. ಹಾ ನಡಿ ತಗೋ ಚೀಲ ಪಟ್.
ಇಲ್ಲ ಅಲ್ಲೇ ಮುಂಜ್ ಮುಂಜಾನೆ ಎದಕ್ಕೆ ಕರ್ದಿ?
ಹಾ
ಹೌದೇಪ್ಪ, ಹಾಪ್ಸೋ ಮಗ ಮುಂಜ್ ಮುಂಜಾನೆ ಕರ್ದೆ ಕೆಲ್ಸ ಇಲ್ಲ ಏನ್ರ ಅಂತೀರಿ?
ಏ ಆ ಸುಳೆ ಮಗನ ನಮ್ಮ ಅವ್ವ ತುಡುಗಿಲ್ಲ ನಾ ಕುಂತೇನಿ ಇಲ್ಲಿ ಅಂಟಿರಿ ಅಂತ ಒದರಾಕತ್ತೆ ಲೇಪ. ಏ ಬಾ ಲೇ ಪಟ್ನ ನಡಿ ಬಾ ಲೇಪ.
ಬರಾತೀನಿ.
ಚೀಲ ಏನದ್ ಹೇಳ.
ಇಲ್ಲ ಲೇ, ಬುಟ್ಟಿ ಗಿಟ್ಟಿ ತಮ್ಮ ಅಂದ್ರೆ ಕೆಲಸ ಆಗ್ತೈತಿ.
ಹಗ್ಗವನು ಮುಂದೆ ಹೇಳ್ತಾನಂತ ಬಾ.
ಇದೇನೆ ಕಾನ
ಸುಮ್ಮನೆ ಅಲ್ಲಿ ಮೀನಾಡಕಲ್ಲಿ ಗದ್ದನ್
ಮೀನಾ ಹಿಡ್ಯಾಕ್ ಹೊಂಟಿ? ಹಾ
ನೀ ಹಿಡ್ಕೊ, ನಿಂದು ಹಿಡ್ಕೊ, ನಾ ಹೋಗ್ತೀನಿ ಮನೆಗೆ.
ಎಲ್ಲಿ
ಆ ಬಾಡಿಸಿ ಮಗನ ಕೆಲ್ಸಕ್ಕೆ ಕರ್ದಿ ಅಂತ ಆತಿದ್ದೇನೆ.
ಏ
ಕೆಲ್ಸನ ಐತಿ ಬಾಪ. ಅಲ್ಲಿ ಒಂದ್ ಮಾತು ಹೇಳ್ತಾನೆ, ಮುಂದೆ ಹೋಗುದ್ರ ನಾಷ್ಟ ಮಾಡಿಸ್ತಾನೆ ಬರ್ರಿ ಅಲ್ಲಿ.
ಏ ಹೋಗ್ಲಿಪ್ಪ, ಬೇಡ ಅಷ್ಟನು ಬೇಡ, ನಾ ಏನು ಬೇಡ ಕೆಲ್ಸ. ನೀವು ಹೋಗಿರ್ಲಿ, ನೀವು ಹೋಗುದಿದ್ರ ನಾವ್ ಅಲ್ಲಿ ಅಲ್ಲಿ
ಏ ಕೋಲ್ಡ್ ಡ್ರಿಂಕ್ಸ್ ಕುಡಿಸ್ತಾನೆ ಬಾ ಅಲ್ಲಿ.
ಚಿ ಕುಡಿ.
ಇವನು ಬಾ ಇಲ್ಲಿ ಒಂದು ಕೆಲಸ ಐತಿ ದೋಸ್ತ.
ಎಲ್ಲಿ ಹೋಗುದ್ಲಿ?
ಗದ್ದಿನ ಕಿರಿಯಾಗ ಮೀನ್ ಏನೋ ಹರಿಯಾತಾವಂತ, ಚಲೋ ಚಲೋ ಮೀನ ಹತ್ತಾತಾವಂತ.
ಹಾ
ಹಾ ಅಲ್ಲಿ ಹೋಗುನಂತ. ಅವ್ನು ಅವನ ಹಡ ಮೀನಾ ಹೆಂತಿಂತ ಹೋದಾವ ಹೇಳ. ಆ ರಾತ್ರಿ ಫೋಟೋ ಕಳ್ಸಿದ್ರಿ, ಆ ಫೋಟೋದಾಗ ನೋಡಿದ ಗುಳಿಗೆ ಅಂದ್ರ ಕಣ್ಣಾಗ ಚಕ್ರ ಬಂದ್ ಹೋಗೈತಿ ಅಂತಿಂತ ಮೀನಾ ತೋರ್ಸಿರಪ್ಪ.
ಹಂಗಂದ್ರ ಮತ್ತ ಅರ್ಧ ಅರ್ಧ ನೋಡಪ್ಪ, ಮತ್ತ ನೀ ಒಬ್ಬನ ತಗೊಂಡ್ರ ನಂಗೆ ಬ್ಯಾಡ ನೋಡ್.
ದೊಡ್ಡ ಸಿಕ್ಕು ಅಂದ್ರ ನಿಂಗೆ ಯಾರು ಕೊಡ್ತೇನೆ?
ಹಾ
ಹಾ ಮನಿಗ್ ಒಂದ್ ಒಯ್ಯಿ, ಮಾರಾಕ್ ಒಂದ್ ಒಯ್ಯಿ, ಉಳ್ಕಿದ್ದು ಏನೈತ್ಲ ನಾ ಒಯ್ತೇನೆ.
ಹಾ
ಯಾಕಂದ್ರ ನನ್
ಹಂಗ ಹಾಕೋಬ್ಯಾಡ ನೀ, ಇಲ್ಲಾಂದ್ರ ನಾನು ಹೋಗ್ಬಿಡ್ತೀನಿ ನೋಡು.
ಆ ಅಲ್ಲೇ ದೋಸ್ತ ಫೋಟೋ ನನಗ್ ಕಳ್ಸ್ಯಾರ, ನನ್ನ ಫೋ ನನ್ನ ಫೋನ್ಯಾಗ ಬಂದೈತಿ, ನಾ ಕಣ್ಣಾರ ನೋಡೇನಿ, ತಲಿನೂ ಚೆಕ್ ನನ್ ಬಂದೈತಿ.
ಫೋಟೋ ನಿಂದ ಆದ್ರ ನಂಗ ಅದೆಲ್ಲ ಗೊತ್ತಿಲ್ಲ, ನಂಗ ಅರ್ಧ ಅರ್ಧ ನೋಡು.
ಅಲ್ಲಿ ಹೋಗಿ ನೋಡೋಣಂತ ಬಾ, ನೋಡೋಣಂತ ಬಾ. ಏನ ಸಿಕ್ಕು ಅಂದ್ರ ಇಬ್ರು ಏನ್ರ ಗಜಮಾ ಗುಜ್ಮಾ ಮಾಡೋಣಂತ.
ಹಾ ಮಲ್ಯ ಅಲ್ಲಿ ಮೀನಾ ಸಿಗ್ತಾವಿಲ್ಲ ನೋಡ್ಲಿ, ಮತ್ತ ಆಮೇಲೆ ಕೆಲ್ಸ ಬಕ್ಷಿ ಬಿಟ್ಟೆ ಸುಮ್ಮನೆ ಎರಡ್ ತಾ ಎರಡ್ ಮೂರ್ ತಾಸು ಬಾ.
ನೀ ಯಾಕೆ ಹಿಂಗ ಹೊಟ್ಟಿಲೆ ಇದ್ದಾರಂಗ ಓ ಮರಯ, ಬಡ ಬಡ ಬಾ. ಒಂದ್ ಬೆಳಗಿಂದ ಯಾಕೆ ಅರ್ಜೆಂಟ್ ಮಾಡಿ ಕರ್ಸಿ ಏನಂತ ಮಾಡಿ ನಿನಗ?
ಆ ನಮೂನಿ ಹೊಡಿತಿಲ್ಲ ಮಲ್ಯ.
ಹಿಂಗ್ ಹಿಂಗ್ ಮಾಡ್ಕೊಂತ ಬರಾಕತ್ತಿಲ್ಲ.
ನಡಿ, ಬಡ ಬಡ ಮುಂದೆ ಬಾ.
ಮೀನಾ ಸಿಗ್ಲಿಲ್ಲ ಅಂದ್ರ ನಿಂಗೆ ಆಮೇಲೆ ಹಡ್ತೇನಿಲ್ಲ ನಿಂಗ.
ಆ ಆ ಸಿಕ್ತು ಅಂದ್ರಲ್ಲೇ ನೀನು ಸಾಮಾನ ಕಟ್ ಮಾಡಿ ನಿಂಬೆ ಮಾರಕ್ ಕೊಡ್ತೇನೆ ನೋಡ್ಲೆ.
ಈಗ ಹಟ್ಟುಂಗ್ಲ ಮೀನಾ
ಹೌದಾ?
ಹಂಗ ಮಾಡ್ಬೇಡ. ಅದು ಸಿಗ್ಲಿಲ್ಲ ಅಂದ್ರ ಆಯ್ತ್ ಬಾಲಿ ಮಗನ ಆ ನಮ್ನೆ ಹೊಡಿದ.
ಮತ್ತ ಬಾ ಬಲಿ ಪಟ್ ಪಟ್ ಬಲಿ.
ಇನ್ನೂ ಎಲ್ಲೈತ್ಲೆ ಮಲ್ಲ?
ಇಲ್ಲೇ ಐತಿ.
ಮಲ್ಲ ಇಲ್ಲಿ ಯಾರ ಕುಂತಾನ?
ಮಾಲಕ್ ಬಂದಲೆ ನನ್ ಫೋನ್ ಹಚ್ಚಿ ಹೇಳ್ದ ಮಾಮಲಿ.
ಓ ಎದಕ್ ಹೊಡತಿಲ್ಲ, ಸೀದಾ ಹೇಳ್ಬೇಕ.
ಅಲ್ಲ ಪಾಪ ನಾನು ದಾರಿ ಕಾಕೊಂತ ಒಂದ್ ಬೆಳಿಗ್ಗೆ ಏಳಕ್ಕನ ಬಂದ್ ಕುಂತಾನವ. ಅಲ್ಲ ನಿಮ್ಗೆ ಲಘು ಬರ್ಲಿ ಅಂತಂದ್ರ ಅದು ಕಬರ್ ಇದ್ರಿ ನಿಮ್ಗ.
ಹ್ಮ್ ಅವ ಮಾಡಿದ್ದದೆ ಎಲ್ಲ
ದೋಸ್ತ ನಮಸ್ಕಾರ ರೀ. ಏ ಆಮ್ಯಾಗ ಏನ್ ಯಾ ತೆಲುಗುದಾವಲ್ಲಿ ಅದ ಗೊತ್ತೈತಿ.
ನಿನಗೂ ಗೊತ್ತಲಿ.
ಅಲ್ಲ ಹಾಫ್ ಸೋಯ ಮಕ್ಕಳು ಬರ್ದ ಲೇಟ್ ಮಾಡಿದ್ರ ಇದ್ರ ಮಕ್ಕದಾಗ ನಾನು ಅಲ್ಲೋ ಮರ್ಯಾ ನಾ ಏನ್ ಹೇಳತ್ತೀನಿ ನಿನಗ, ನೀ ಹೇಳ್ದ ನಂಗೆ ಅರ್ಥ ಆಕಾಕತ್ತೈತಿ. ನೀ ಅಂತ ನೀ ಮಾಡ್ತಾನಂತ ನೋಡವ್.
ಏ ಅಣ್ಣ ಅಣ್ಣ ಏನ್ ಸೀದಾ ಮಾತಾಡಿ.
ನಮ್ಮನೆ ಪುತ್ತು ಬಂದ್ರೆ ಉದ್ರ ಬಂದ್ರ ಉದ್ರ ಊರ ಬಾ. ಹಾ ಉದ್ರ ಬಾ ಉದ್ರ ಬಾ ಬಲೆ ಹೋಗುನೇ.
ಏನ್ ಮಾತಾಡಿದಿ?
ಹಿಂಗ್ ನಮ್ಗ ಅವ್ರಿಗೆ ಹಂಗ ಸುಳ್ಳ ಅಲ್ಲಿ ಅಬ್ರ ಉಂದ್ರ ಬಂದ್ರ ಉದ್ರ ಸುಳ್ಳ ಮಗನ. ಯಾಕೆ ಅಲ್ಲಿ ಹೋಗವಲ್ಲಿ?
ಮಾತಾಡಕ್ ಬರ್ಲ ಕನ್ನಡ.
ಯಾವ ಹುಟ್ಟಿಯಾಗಿಂದ ಹಂಗ ಐತ್ಲೆ ಬಾಯಿ. ಹಾ ಬಾ ಕುಂದ್ರ ಬಾ, ಬಡ ಬಾ ಕುಂದ್ರ ಬಾ. ಹೆಚ್ಚಿಗೆ ಬಾರಿ ಚಲೋ ಚಲೋ ಮೀನಾ ಹತ್ತಾತ ಬಾ ಹಿಡು ದೋಸ್ತ. ಓಯ್ ಲೇ, ನೀನು ಗಾರ್ಡ ಉಕ್ಕೊಂಡ ಕುಂಡ್ರ ಹೋಗುತ್ತೆ.
ಏನ್ ಯಾವಾಗಿಲ್ಲ ನಾ ಇದೇ ಇರ್ತೀನಿ.
ನಾ ಉಂಟ ಹುಚ್ಚು ಹೋದ್ ಬರ್ತಾನಂತ.
ಬರ್ತಿ
ಹಾ ನೀ ಕುಂದ್ರಿ ಇಲ್ಲೇ.
ಲಗುನ ಬಾ. ಬಾ ಬಾ. ಏ ಹುಚ್ಚ ಯಾಕೆ ಹೊಂಟಾನ ತಳೆ ಬರ್ತಾನೆ.
ಆ ಪಡ್ಡು ಮಸ್ತ್ ಅದಾವ ನೋಡಪ್ಪ. ಇಂಥ ವಾತಾವರಣದಾಗ ಬಂದು ಕುಂತಿರ್ ತಿನ್ನಾಕ ಭಾರಿ ಮಜಾ ಬರ್ತೈತಿ ನಾವು. ಆ ಮಕ್ಕಳು ಎಲ್ಲಿ ಹೋದ್ರಿ ಅವ್ರು? ಹ್ಮ್.
ಅದ್ದ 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 ಬಿಟ್ ಬಿಟ್ ಪರಿತಿಂತೀನಿ ಮಗನ.
ಏ ಆಪ್ ಸೋಯ ಮಕ್ಕಳ್ರಿ, ಹೊಟ್ಟೆ ಬಿಡ್ಲಿ, ನೆಮ್ಮದಿ ಹಾಕಿ ತಿನ್ನಾಕ ಬಿಡುವ. ತಿಂದು ಮನ್ಯಾಗ ತಿಂದು ಬರಕ್ಕೆ ಜಾಸ್ತಿ ನಿಮ್ಮ ಹಾಪ್ ಸೋಯ ಮಕ್ಕಳ್ರಿ, ಅಲ್ಲಿ ಮೀನ ಹಿಡೋಗ್ರಿ.
ನಾವು ಅಷ್ಟ ಮತ್ತೆ ನೀಡೋಗ
ಹಿಡ್ರಿ, ತಿನ್ಬರ್ಲಿ, ಪಟ್ ಪಟ್ ತಿನ್ಬರ್ಲಿ. ಹಿಡಿ
ಓ ನೋಡಿ
ಚಟ್ನಿನ ಇಲ್ದಂಗ ಮಾಡಿದ್ರಲ್ಲಿಪ್ಪ. ಹಿಡಿದ್ರೇನ್ಲಿ ಪಟ್ ಪಟ್?
ಮೀನಾನ ಸಿಗುಲ್ಲ ಮಲೆ.
ಹಾ, ಸಮಾಧಾನ ತಗೋಲಿ.
ಹಾ ಮತ್ ಹಿಡಿದ್ರ ಕೇಳಿದೆ, ಅದಕ್ಕೆ ಮೀನಾನ ಸಿಗುಲ್ಲ ಅಂದೆ.
ಬಡ ಬಡ ಹಿಟ್ಟ ಚಲೋ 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 ಹಿಟ್ಟು ಹಚ್ಚ ಅದಕ್ಕೆ.
ನೀನೇ ಎಲ್ಲ ಇದು ಮಾಡ್ಕೊಟ್ಟಿದ್ನಿ. ಈ ಮ್ಯಾಲೆ ಹೋಗ್ದೇನ್ಲಿ ಇಲ್ಲಿ
ಎಲ್ಲೆಲ್ಲಿ ಹೋಗಿದಿಲ್ಲ ಗಾನ. ಏ ಬಲಿ ಅನ್ಲೇದ ಹಾಕ್ ಹೊಳೆ ಮಗನ, ಅಕ್ಕಡೆ ದೂರ ದೂರ ಹೋಗಿಬೇಕಪ್ಪ.
ಮತ್ತು
ಒಂದ್ರ ಮುಖ ಒಂದು ಹಾಕಿದ್ರೆ ಸಿಗ್ತಾವನ್ಲೆ ಮೀನ. ಏನ್ ಮಬ್ಬ ಹಚ್ಚಿ ಮಗ ಅದಿಲ್ಲಿಪ್ಪ. ಹ್ಮ್
ಮಗನ ಏನು ಕುಕ್ಕಿಲ್ಲ ಗಿಕ್ಕಿಲ್ಲ, ಸುಮ್ಮ ಜಗ್ಯಾಡ್ತಿ.
ಕುಕ್ಕಿಲ್ಲ ಮೀನ ಹತ್ತಿಟ್ಲೆ ಅದಕ್ಕೆ.
ಹಾ ಮತ್ತೆ
ದೂರ ಸರಿಲಿ ಅಕ್ಕ, ದೂರ ಸರಿಲಿ, ಎದಿ ಮೇಲೆ ನಿಂದ್ರ ಬಾ, ದೂರ ಸರಿಲಿ. ಅಂತ ಚಲೋ ಮೀನಾ ಕುಕ್ಕಿಟ್ ನೀ ಹಿಂಡ್ ಬಂದಿದ್ದು ಹತ್ಲಿಲ್ಲರ. ಅವ್ನು ನೋಡಲ್ಲ ಮಬ್ಬ ಹಡ್ಸಿ ಮಗ ಎಲ್ಲಿ ಕುಂತಾನ. ಹೋಯ್ ಚಿಯ್ಯ ಚಿಯ್ಯ ಚಿಯ್ಯ.
ಏನ್ ಮಾತಾಡಿದಿಲ್ಲಿ
ಹಾಂ, ನಾವು ಇದ್ರ ಸೈಡ್ದವ್ರು, ಟಿಬಿಟಿದವ್ರು ನಾವು.
ನೀವ?
ಹ್ಞೂ,
ಮತ್ತೆ ಇಲ್ಯಾಕ ಬಂದ್ರಿ?
ತಿಂಡಿ ಹೆಚ್ಚಾಗಿ ಅಲ್ಲ, ಅವ್ನು ಏನು ಮಾತಾಡ್ ನನಗೆ ಅರ್ಥ ಆಗುದಿಲ್ಲ.
ಮತ್ ನೀ ಕೊಂಯ ಕೊಂಯ ಯಾಕ?
ನೀನು ಅಣ್ಣ ಹಂಗೆ ಅಂತ ಮಾತಾಡ್ತಾನ ನೋಡ್ಬೇಕಾರೆ ಹೊಳ್ಳಿ ಅಣ್ಣ.
ಏ ಏನ್
ಅಯ್ಯ ಹಾಫ್ ಹೊಳೆ ಮಗ ಅಲ್ಲಿ ಅವ.
ಏನು ಮರ ಸಾಕಾಗಿ ಹೋತ್ ನೋಡಪ್ಪ. ಏ ಫೋನ್ ಕೊಡ್ಲೇ ಇಲ್ಲ, ನಮ್ಮ ದೋಸ್ತ ಅದಾನ ಇಲ್ಲೇ, ಕೇಳೋಣಂತ. ಹಾಂ ಹಲೋ ದೋಸ್ತ.
ಹೇಳಿ.
ಏ ಮರ, ಇಲ್ಲಿ ನಿಮ್ಮ ಊರು ಬಾಜು ಯಾರು ಲೆಪ್ಪ ಇಲ್ಲ, ನಿಮ್ಮ ಮನೆ ಬಾಜು ಇಲ್ಲ ಹಳ್ಳ ಇದೈತಲ್ಲ
ಕೆರಿ ಸಣ್ಣದ
ಕೆರೆಯಲ್ಲಿ ಹೊಂಡ.
ಹೊಂಡ, ಹಾ ಹೊಂಡ ಐತಲ್ಲ ಸಣ್ಣದದ.
ಹಾಂ ಇಲ್ಲಿ ಹೊಂಡದಾಗ ಮನೆ ಹಳ್ಯಾಕ ಬಂದಿದ್ದಪ್ಪ. ಬೆಳಿಗ್ಗೆ ಎಂಟಕ್ಕೆ ಬಂದೇವಪ್ಪ ಮರ, ಒಂದು ಮೀನು ಕೂಕಲ್ಲ.
ಮೀನಾ ಸಿಗೋಲ್ಲ ಅಲ್ಲೇ. ಈಗ ನಿಂದ ನಿಂದ ಹಿಡ್ಕೊಂಡು ಹೋಗುದು ನೋಡಲ್ಲೇ, ಎಲ್ಲ ತೊಗೊಂಡ್ ಹೋಗ್ಯಾರ ಅಲ್ಲಿದ್ದ.
ಯಾಕಲೇ
ಏ ಎಲ್ಲ ಜಾ ಈಗ ಜಾಲ ಜಾಲ ಗಿಲ ಹಾಕಿ ಎಲ್ಲ ತೆಗ್ ತೊ ಒಂದು ಮೀನಾ ಬಿಟ್ಟಿಲ್ಲ, ಎಲ್ಲ ತಕೊಂಡ್ ಹೋಗ್ಬಿಟ್ಟಾರ.
ಬಲಿ ಹಾಕಿ ತಕೊ ಏನ ತಕ್ಕೊಂಡು ಹೋಗ್ಯಾರ?
ಹಾ ನಿಂದೈತ್ಲ ಮೀನಾ, ಅದ ಅದ ಹಿಡ್ಕೊಂಡು ಹೋಗಿ ಈಗ
ನಂದು ಐತ್ ಬಿಡು ಮರ, ನಿನಗೆ ಯಾಕೆ ಬೇಕದ? ನೀವು ಕರ್ನ ತಗೋ ಹಾಕೋ ಬಲಿ ಹಾಕ್ಯಾರ.
ಹಾಕ್ಯಾರ್ಲಿಪಾ.
ಆಯ್ತು ತಗೋಪ್ಪ. ದೋಸ್ತ, ನಾವಂತ ಎಡಕ್ಕಾಗೈತಿ, ನಾ ಹೋಗ್ಬಿರ್ಲಿ.
ಇದಕ್ಕ
ಹಾಂ ಜೋರಾಗೈತಿ, ಗಾನ ಸುಟ್ಕೊಂಡು ಮನಿ ಕಡೆ ಬಾ ನೀನ. ಹಿಂಗೆ ಎಡಕ್ ಜೋರಾಗೈತಿ, ನಾ ಹೊಕ್ಕನಿ.
ಬಂದ್ಬಿಡಲ್ಲ, ಇಬ್ರು ಹೋಗ್ಬಿಡು ಆ ಕಡೆ.
ಮನೆ ಹೊಂಡದಾಗ ಮೀನ ಹಿಡ್ಕೊಂಡು ಹೋಗ್ಯಾರಂತ ಲಿಪ್ಪ ಇಲ್ಲಿ.
ಹಾ ಮಗನ ಮತ್
ಆಹಾ ಸೊಳ ಮಗ ಮಾಡಿದ ನೋಡ್ಲೆ ಕೆಲಸ ಬಗ್ಗಿಸ್ ಎಲ್ಲ ಬಿಡಿಸ್ಕ್ಯಾರ ಮನ
ಬಾಲೆ ಬಾಲೆ.
ಗಾನ ಇರ್ಬಲ್ಲ. ಏ ಕುಕ್ಕುರಿ ಸೊಳೆ ಮಗನ, ಹಾ ಸೊಳೆ ಮಗನ. ಗೊತ್ತಾಕತಿ.